ವಂದನೆಗಳು. ವೇದಿಕೆಯ ಮೇಲೆ ಇರ್ತಕ್ಕಂತಹ ಪರಮ ಪೂಜ್ಯರನ್ನ, ಪರಮ ಪೂಜ್ಯರಿಗೆ ಅನಂತ ಸಾಷ್ಟಾಂಗಗಳ ನಮಸ್ಕಾರಗಳನ್ನು ಹೇಳ್ತಾ, ಅದೇ ರೀತಿ ವೇದಿಕೆ ಮೇಲೆ ಇರತಕ್ಕಂತಹ ಜಾಮದಾರ್ ಸಾಹೇಬರಿಗೂ ಅದರಂತೆ ಎಲ್ಲ ಹಿರಿಯರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಇಲ್ಲಿ ನೆರೆದಿರತಕ್ಕಂತಹ ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿಗಳೊಂದಿಗೆ ನಮಗೇನು ಜವಾಬ್ದಾರಿಯನ್ನು ವಹಿಸಿದಾರ ಅದು ಅವರ ನಿರೀಕ್ಷೆ ಏನಿದೆ ಅದನ್ನು ನಾವು ನೆರವೇರಿಸ್ತೀವಿ ಅಂತ ಒಂದೇ ಮಾತಿನಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಈಗ ನಾನು ಅಂದಿದ್ದೆ, ಇಲ್ಲಿ ನಮ್ಮ ಈ ಸಂಸ್ಥೆಯ ಅಧೀನದಲ್ಲಿ ಇರ್ತಕ್ಕಂತಹ ಅವರು ಕಚೇರಿ ಕೆಲಸಗಳನ್ನು ನಡೆಸಲಿಕ್ಕೆ ಕಟ್ಟಡ ಆಗುವವರೆಗೆ ಈ ಬಿಲ್ಡಿಂಗ್ ಜಾಗತಿಕ ಲಿಂಗಾಯತ ಮಹಾಸಭೆಯ ಬಿಲ್ಡಿಂಗ್ ಇದು. ಮತ್ತು ಅವರ ಎಲ್ಲ ಕಾರ್ಯಗಳನ್ನು ನಮ್ಮ ಏನು ಕೆಲಸಗಾರರು ನಮ್ಮ ಸಿಬ್ಬಂದಿನೇ ಆ ಕೆಲಸವನ್ನ ಮಾಡ್ತೇವೆ.
ಆ ಇವ್ರ ಜೊತೆ ಮಾತಾಡ್ರಿ, ಪರಿಚಯ ಮಾಡಿಸ್ತೀನಿ ಹಂಗೆ.
ಆ ಕಚೇರಿನೇ ಇಲ್ಲೇ ಇರುತ್ತೆ. ಮತ್ತು ಅವ್ರು ಕಟ್ಟಡ ಮಾಡ್ತೇವೆ ಅಂದ್ರೆ ಕಟ್ಟಡಕ್ಕೆ ಬೇಕಾಗ್ತಕ್ಕಂತಹ ಒಂದು ನಿವೇಶನವನ್ನು ಕೂಡ ನಾವು ಅಲ್ಲಿ ನಮ್ಮ ಇದರಲ್ಲಿ ಕೊಡ್ತೀವಿ. ಇನ್ನೊಂದು ಏನಪ್ಪ ಅಂತಂತಂದ್ರೆ,
ಅಶೋಕ್ ಬರಗುಂಡೆ ತಗೊಂಡು
ಎಲ್ಲ ಜಿಲ್ಲೆಗಳು ಇದು ಮಾಡಬೇಕು.
ಉಳಿದು ಉಳಿದವ್ರಿ.
ಒಳ್ಳೆ ಶರಣ
ಬಸವಣ್ಣ
ಇಂಜಿನಿಯರ್.
ಹೌದು,
ಇವ್ರು ಇವರೇ
ಇವರ ಗದಗಿನೇ ಕರೆಸಿ ಇದನ್ನು ಸನ್ಮಾನ ಮಾಡಿದ್ವಿ. ನಮ್ಮ ಈಗೇನು
ಈಗ ಸಾಹೇಬರು ಈಗ ಲಿಂಗಾಯತ ವೀರಶೈವ ಮಹಾಸಭಾನೆ ಹೆಂಗದ, ಈಗ ಸಿ ಎ ಸೈಟ್ಗಳನ್ನ ಅದನ್ನ ಎಲ್ಲಾ ಜಿಲ್ಲೆಗಳಲ್ಲಿ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಸರ್ಕಾರದಿಂದ ಆಗಲಿ, ಅದು ಜಾಮದಾರ್ ಸಾಹೇಬರು ನಮ್ಗೆ ಹೇಳಿದ್ರೆ ಅದೇನು ದೊಡ್ಡ ಕೆಲಸ ಅಲ್ಲ. ದಾನಿಗಳು ಕೊಟ್ಟರೆ ತಗೋರಿ, ಅಲ್ಲಿ ಸ್ಮಾರಕಗಳನ್ನ, ಬಸವ ಸ್ಮಾರಕಗಳು ಕೂಡ ಆಗಬೇಕು. ಬಸವ ಸ್ಮಾರಕಗಳನ್ನು ಮಾಡಲಿಕ್ಕೆ ದಾನಗಳಿಂದ ದಾನವನ್ನು ಪಡೆಯೋದಾಗಲಿ ಇದೆಲ್ಲ ಮಾಡೋದು ಎಲ್ಲರೂ ಕೂಡಿ ಮಾಡ್ತಕ್ಕಂಥದ್ದು. ಮತ್ತು ಆಮೇಲೆ ನೀವು ಯಾವಾಗ ಕಟ್ಟಡ ಮಾಡ್ತೀರಿ, ನಾವು ಒಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ.
ಜಾಗನೂ ನಾನೇ ಕೊಡ್ತೀನಿ. ಮತ್ತು ಆಮೇಲೆ ಏನಂದ್ರೆ ಒಂದು ಲಕ್ಷ ರೂಪಾಯಿ ನೀವು ಕಟ್ಟಡ ಯಾವಾಗ ಪ್ರಾರಂಭ ಮಾಡ್ತೀರೋ ಅವಾಗ ಒಂದು ಲಕ್ಷ ರೂಪಾಯಿ ನಾನು ಕೊಡ್ತೀನಿ. ಅದೇ ರೀತಿ ನಾವು ಅಲ್ಲ, ಈಗ ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಕೆಲಸ, ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಕೆಲಸ ಅದು, ಅದನ್ನು ಮಾಡ್ರಿ. ಮತ್ತು ಸಾಹೇಬರು ಕೂಡ ಆ ಕೆಲಸವನ್ನು, ನಿವೇಶನವನ್ನು ಪಡೆದುಕೊಳ್ತಕ್ಕಂಥದ್ದು ಸರ್ಕಾರದಿಂದ ಆಗಲಿ, ಸಿ ಎಸ್ ಐ ಟಿ ಆಗಲಿ, ಅದನ್ನು ಅವರು ಮನಸ್ಸು ಮಾಡಿದ್ರೆ ಎಲ್ಲ ಎಲ್ಲ ಕಡೆ ಸಂಘಟನೆಗಳು ರಚನೆ ಆದ ನಂತರ ಆ ಕೆಲಸವನ್ನು ಕೂಡ ಅವರು ಮಾಡಲಿಕ್ಕೆ ಒಂದು ಯೋಜನೆಯನ್ನು ಇದು ಮಾಡಬೇಕು ಅಂತ ಹೇಳಿ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಮತ್ತು ಅದೇ ರೀತಿ ಅವ್ರು ಏನೇನು ಮಾರ್ಗದರ್ಶನ ಅವರು ಅವ್ರು ಹೆಂಗದಾರಂದ್ರೆ ತನು ಶುಚಿ, ಮನಸ್ಸುಚಿ, ನಡೆ ಶುಚಿ, ನುಡಿ ಶುಚಿ, ಇಂತು ಪಂಚತೀರ್ಥವನ್ನು ಒಳಗೊಂಡು ಮರ್ತ್ಯದಲ್ಲಿ ನಿಂತಹ ಶರಣರ ತೋರಿಯನ್ನನು ಉಳುಹಿಕೊಳ್ಳ ಅಂತ ಅಕ್ಕ ಹೇಳಿದಂತಹ ಅಕ್ಕನ ಮಾತಿನಂಗೆ ಅವರದಾರ. ನಾನು ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಹಾಗಾಗಬೇಕು. ಅವ್ರ ಮಾತುಗಳು ಕೂಡ ಹಾಗೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಹೌದು ಹೌದೆನ್ನಬೇಕು ಅಂತ ಮಾತುಗಳು. ಅಲ್ಲಿ ಮಾತಿನಲ್ಲಿ, ಕೃತಿಯಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ಒಂದಾಗಿರ್ತಕ್ಕಂಥವ್ರು. ನಾವು ಅವರ ಮಾರ್ಗದರ್ಶನದಲ್ಲಿ ನಡೆದ್ರೆ ನೀವು ನಾವೆಲ್ಲರೂ ಒಬ್ಬರೇ ಅಲ್ಲ. ಯಾಕಂತಂತಂದ್ರೆ ಅವರು ಅಧಿಕಾರದಲ್ಲಿ ಇರುವಾಗ ಸಾಕಷ್ಟು ಮಾಡಿದಾರೆ, ಮತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆಸ್ತಕ್ಕಂಥ ಸಾಮರ್ಥ್ಯ ಅವ್ರ ಹತ್ರ ಐತಿ. ಅದಕ್ಕಾಗಿ ಅದನ್ನು ಲಿಂಗಾಯತ, ಜಾಗತಿಕ ಲಿಂಗಾಯತ ಮಹಾಸಭೆ ಅಂತ ಹೆಸರೇನು ಇಟ್ಟಿದಾರಲ್ಲ, ಅದು ಬಹಳ ಸೂಕ್ತವಾದದ್ದು. ವಿಶ್ವ ಮಟ್ಟದಲ್ಲಿ ನಮ್ಮ ಲಿಂಗಾಯತ ಧರ್ಮ ಬೆಳಿಬೇಕು. ಮತ್ತು ನಾವೆಲ್ಲರೂ ಅವ್ರ ಒಟ್ಟಿಗೆ ಕೈಗೂಡಿಸಿದ್ರೆ ಅದೆಲ್ಲ ಏನು ಸಾಧ್ಯ ಇಲ್ಲ, ಸಮಾಜಕ್ಕೆ ಏನು ಕೊರತೆ ಇಲ್ಲ. ಸಾಕಷ್ಟು ಜನ ಶ್ರೀಮಂತರದಾರ. ಸ್ವಲ್ಪ ಸ್ವಲ್ಪ ಎಲ್ಲ ಇದು ಮಾಡಿದರೆ ನಾವೆಲ್ಲ ಕಟ್ಬೋದು. ಅದಷ್ಟೇ ಅಲ್ಲ, ಎಲ್ಲ ಸಂಘಟನೆಗಳನ್ನು ಈಗ ಒಳ್ಳೆ ನಾಯಕರು ನಮಗದಾರ. ಎಲ್ಲ ಸಂಘಟನೆಗಳನ್ನು ಒಳಗೊಂಡು, ಇನ್ಕ್ಲೂಡಿಂಗ್ ವೀರಶೈವ ಮಹಾಸಭೆಯಲ್ಲಿ ಇದ್ದವರು ಕೂಡ ಈ ಕಡೆ ಬರಬೇಕು. ಮತ್ತು ವೀರಶೈವ ಮಹಾಸಭೆಯೂ ಕೂಡ ಶೈವ ಸಂಪ್ರದಾಯ ಬಿಟ್ಟು ಲಿಂಗಾಯತ ಮಹಾಸಭೆ ಆಗಬೇಕು. ಅದು ಅದನ್ನು ಇದರಲ್ಲಿ ಮರ್ಜ್ ಮಾಡುವಂತಹ ಒಂದು ವಿಚಾರಗಳನ್ನು ನಾವೆಲ್ಲರೂ ಕೂಡಿಕೊಂಡು ಜಾಮದಾರ್ ಸಾಹೇಬರ ನೇತೃತ್ವದಲ್ಲಿ ಅವು ಏನು ಮೂಢನಂಬಿಕೆಗಳು, ಶೈವ ಸಂಪ್ರದಾಯಗಳನ್ನು ತೆಗೆದ್ರೆ ಅದು ಬಸವ ಧರ್ಮ ಸಕ್ಸಸ್ ಆಗ್ತದೆ. ಇವೆಲ್ಲವೂ ಕೂಡುವಂಥದ್ದೇ. ಈಗ ಅವರು ನೇತೃತ್ವದಲ್ಲಿ ನಾವು ನೀವೆಲ್ಲರೂ ಮುಂದೆ ಹೋಗೋಣ ಅಂತ ಹೇಳಿ ಮತ್ತೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣ.